ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಇಡೀ ಜಗತ್ತನ್ನೇ ಆವರಿಸಿದ್ದ ಒಂದು ದೊಡ್ಡ ಕಾರ್ಮೋಡ ಇದೀಗ ತಿಳಿಯಾಗುವ ಸಮಯ ಬಂದಿದೆ. ಇದು ಕೇವಲ ಒಂದು ದೇಶದ ವಿಷಯ ಅಲ್ಲ. ಅಮೆರಿಕಾದ 34 ಕೋಟಿ ಮತ್ತು ಭಾರತದ 146 ಕೋಟಿ ಜನತೆ ಸೇರಿ ಒಟ್ಟು 180 ಕೋಟಿ ಜನತೆ ನಿಟ್ಟುಸಿರು ಬಿಡುವಂತಾಗಿದೆ. ಹೌದು, ಸುಂಕದ ವಿಚಾರದಲ್ಲಿ ಕಚ್ಚಾಡ್ತಾ ಇದ್ದ ಭಾರತ ಮತ್ತು ಅಮೆರಿಕ ಕೊನೆಗೂ ಒಪ್ಪಂದದ ಹಾದಿಗೆ ಬಂದಿವೆ. ಎದೆಯುಬ್ಬಿಸಿ ನಿಂತಿದ್ದ ಎರಡೂ ದೇಶಗಳು ಇದೀಗ ಸ್ವಲ್ಪ ಮಟ್ಟಿಗೆ ಬಾಗಿದ್ದು ವ್ಯಾಪಾರ ಒಪ್ಪಂದದ ಹಾದಿ ಸುಗಮವಾಗಿದೆ. ಭಾರತ ಒಂದಿಷ್ಟು ದೃಢ ನಿರ್ಧಾರಗಳಿಂದ ಹಿಂದೆ ಸರಿದಿದ್ರೆ ಅತ್ತ ಅಮೆರಿಕವು ತನ್ನ ನಿಲುವನ್ನ ಸಡಿಲಿಸಿದೆ. ಹಾಗಾದ್ರೆ ಒಪ್ಪಂದ ಯಾವಾಗ? ಭಾರತ ಮತ್ತು ಅಮೆರಿಕ ಬದಲಿಸಿಕೊಂಡಿರುವ ನಿಲುವುಗಳೇನು? ಎರಡೂ ದೇಶಗಳ ನಡುವೆ ಐತಿಹಾಸಿಕ ಬದಲಾವಣೆ ಹೇಗಾಯಿತು? ಅವೆಲ್ಲವನ್ನೂ ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅಮೆರಿಕಾದಿಂದ ಸುಂಕ ಇಳಿಕೆ, ಟೀ, ಕಾಫಿ, ಮಸಾಲೆಗೆ ರಿಲೀಫ್. ರಷ್ಯಾದಿಂದ ತೈಲ ಖರೀದಿಸ್ತಿದ್ದೀವಿ ಎಂಬ ಒಂದೇ ಕಾರಣಕ್ಕೆ ಆಗಸ್ಟ್ನಲ್ಲಿ ಭಾರತದ ಮೇಲೆ 50% ಸುಂಕ ಏರಿಸಿ ಟ್ರಂಪ್ ಆಡಳಿತ ಶಾಕ್ ನೀಡಿತ್ತು. ಬಟ್ಟೆ, ಆಭರಣ, ಚರ್ಮ ಮತ್ತು ಸಮುದ್ರಾಹಾರದಂಥ ಕ್ಷೇತ್ರಗಳು ಇದರಿಂದ ತೀವ್ರವಾಗಿ ನಷ್ಟ ಅನುಭವಿಸಿವೆ. ಆದರೆ ಇದೀಗ ಅಮೆರಿಕ ತನ್ನ ನಿಲುವನ್ನ ಬದಲಿಸಿದೆ. ಕೆಲ ದಿನಗಳ ಹಿಂದೆ 200ಕ್ಕೂ ಹೆಚ್ಚು ಕೃಷಿ ಮತ್ತು ಆಹಾರ ಉತ್ಪನ್ನಗಳಿಗೆ ವಿಧಿಸಿದ್ದ ದಂಡನಾತ್ಮಕ ಸುಂಕವನ್ನ ರದ್ದುಗೊಳಿಸಿದೆ. ಕಾಫಿ ಮತ್ತು ಟೀ, ಮಸಾಲೆ ಪದಾರ್ಥಗಳಾದ ಅರಿಶಿನ, ಶುಂಠಿ, ದಾಲ್ಚಿನ್ನಿ, ಏಲಕ್ಕಿ ಮತ್ತು ಜೀರಿಗೆ, ಗೋಡಂಬಿ ಮತ್ತು ಇತರೆ ಬೀಜಗಳು ಹಾಗೂ ಕೆಲವು ಹಣ್ಣುಗಳು ಮತ್ತು ಹಣ್ಣಿನ ರಸಗಳ ಮೇಲಿನ ಸುಂಕವನ್ನು ರದ್ದುಗೊಳಿಸಲಾಗಿದೆ. ಭಾರತೀಯ ರಫ್ತು ಸಂಸ್ಥೆಗಳ ಒಕ್ಕೂಟದ ಪ್ರಕಾರ ಈ ವಿನಾಯಿತಿಯಿಂದ ಅಂದಾಜು 22ರಿಂದ 26 ಸಾವಿರ ಕೋಟಿ ರೂಪಾಯಿ ಮೌಲ್ಯದ ರಫ್ತಿಗೆ ಅನುಕೂಲ ಆಗಲಿದೆ. ಈ ಕ್ರಮವು ನಡೆಯುತ್ತಿರುವ ವ್ಯಾಪಾರ ಮಾತುಕತೆಗಳಿಗೆ ಧನಾತ್ಮಕ ಸಂಕೇತವೂ ಆಗಿದೆ. ಆದರೆ ಪ್ರಮುಖ ರಫ್ತುಗಳಾದ ಬಾಸ್ಮತಿ ಅಕ್ಕಿ, ಸಿಗಡಿ, ಜವಳಿ, ರತ್ನಗಳು ಮತ್ತು ಆಭರಣಗಳ ಮೇಲಿನ ಸುಂಕಗಳು ಇನ್ನೂ ಹಾಗೆ ಉಳಿದಿವೆ. ಅಮೆರಿಕದಲ್ಲಿ ಹೆಚ್ಚುತ್ತಿರುವ ಹಣದುಬ್ಬರವನ್ನು ತಗ್ಗಿಸಲು ಮತ್ತು ಕೆಲವು ಆಹಾರ ಪದಾರ್ಥಗಳನ್ನು ಕೈಗೆಟುಕುವಂತೆ ಮಾಡಲು ಈ ವಿನಾಯಿತಿ ನೀಡಲಾಗಿದೆ ಅಂತ ಅಲ್ಲಿನ ಸರ್ಕಾರ ಹೇಳಿದೆ. ಭಾರತದಿಂದ ರಷ್ಯಾ ತೈಲಕ್ಕೆ ಗುಡ್ ಬೈ, ಮಧ್ಯಪ್ರಾಚ್ಯದೆಡೆಗೆ ಇಂಡಿಯಾ. ಇತ್ತ ಅಮೆರಿಕ ಒತ್ತಡಕ್ಕೆ ಮಣಿದಿರುವ ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನ ಗಣನೀಯವಾಗಿ ಕಡಿಮೆ ಮಾಡ್ತಿದೆ. ಪ್ರಮುಖ ರಷ್ಯನ್ ತೈಲ ಕಂಪನಿಗಳಾದ ರಾಸ್ ನೆಫ್ಟ್ ಮತ್ತು Lukoil ಮೇಲೆ ನವೆಂಬರ್ 21ರಿಂದ ಹೊಸ ಅಮೆರಿಕನ್ ನಿರ್ಬಂಧಗಳು ಜಾರಿಯಾಗಲಿವೆ. ಈ ಹಿನ್ನೆಲೆಯಲ್ಲಿ ಭಾರತದ ಸಂಸ್ಕರಣಾಗಾರಗಳು ಈಗ ಮಧ್ಯಪ್ರಾಚ್ಯದ ದೇಶಗಳಾದ ಸೌದಿ ಅರೇಬಿಯಾ, ಕುವೈತ್, ಇರಾಕ್ ಮತ್ತು ಯುಎಇಗಳಿಂದ ತೈಲ ಖರೀದಿಗೆ ಮುಂದಾಗಿವೆ. ಹಡಗು ದಲ್ಲಾಳಿಗಳ ವರದಿಗಳ ಪ್ರಕಾರ ಕಳೆದ ತಿಂಗಳು 4 ಹಡಗುಗಳನ್ನು ಬುಕ್ ಮಾಡಿದ್ರೆ ಈಗ ಡಿಸೆಂಬರ್ಗೆ ಕನಿಷ್ಠ ಒಂದು ಡಜನ್ಗೂ ಹೆಚ್ಚು ಟ್ಯಾಂಕರ್ಗಳನ್ನು ಬಾಡಿಗೆಗೆ ಪಡೆಯಲಾಗಿದೆ.
ಭಾರತದ 7 ಸಂಸ್ಕರಣಾಗಾರಗಳಿದ್ದು, ರಿಲಯನ್ಸ್ ಇಂಡಸ್ಟ್ರೀಸ್ ಸೇರಿದಂತೆ ಈಗಾಗಲೇ 5 ಪ್ರಮುಖ ಕಂಪನಿಗಳು ರಷ್ಯಾದಿಂದ ತೈಲ ಖರೀದಿಸೋದನ್ನ ನಿಲ್ಲಿಸಲು ತೀರ್ಮಾನಿಸಿವೆ. ನಿರ್ಬಂಧದ ಗಡುವು ಮುಗಿದ ನಂತರ ರಷ್ಯಾದ ಕಚ್ಚಾ ತೈಲ ಆಮದನ್ನ ಸಂಪೂರ್ಣವಾಗಿ ನಿಲ್ಲಿಸಲಿವೆ. ಸದ್ಯ ರಾಸ್ ನೆಫ್ಟ್ ಮತ್ತು Lukoil ಗೆ ಸಂಬಂಧಿಸಿದ ಕನಿಷ್ಠ 77 ಲಕ್ಷ ಬ್ಯಾರೆಲ್ಗಳಷ್ಟು ರಷ್ಯನ್ ಯೂರಲ್ಸ್ ಕಚ್ಚಾ ತೈಲ ಭಾರತದ ಕಡೆಗೆ ಬರ್ತಾ ಇದೆ. ಇವೇನಾದರೂ ನವೆಂಬರ್ 21ರ ಗಡುವು ಮುಗಿದ ನಂತರ ಬಂದಲ್ಲಿ ತೈಲ ಇಳಿಸುವಿಕೆಯಲ್ಲಿ ಅನಿಶ್ಚಿತತೆ ಉಂಟಾಗಲಿದೆ. ಈ ಹಡಗುಗಳು ಭಾರತದ ಕರಾವಳಿಯ ಬಳಿಯೇ ನಿಲ್ಬೇಕಾಗಬಹುದು ಅಥವಾ ಬೇರೆ ಸ್ಥಳಗಳಿಗೆ ಹೋಗಬೇಕಾಗಬಹುದು. ಐತಿಹಾಸಿಕ LPG ಒಪ್ಪಂದ, ಅಮೆರಿಕಾದಿಂದ ಅನಿಲ ಖರೀದಿಗೆ ಸಿದ್ಧತೆ. ವ್ಯಾಪಾರ ಸಂಬಂಧದಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆ ನಡೆದಿದೆ. ಅದೇನು ಅಂದ್ರೆ, ಭಾರತ ಅಮೆರಿಕಾದಿಂದ LPG ಖರೀದಿಗೆ ಐತಿಹಾಸಿಕ ಒಪ್ಪಂದ ಮಾಡಿಕೊಂಡಿದೆ. ಇದರ ಅಡಿಯಲ್ಲಿ ಭಾರತವು ಒಂದು ವರ್ಷದ ಅವಧಿಗೆ ಅಮೆರಿಕಾದಿಂದ 22 ಲಕ್ಷ ಟನ್ LPG ಖರೀದಿಸಲಿದೆ. ಜನವರಿ 2026ರಿಂದ ಇದು ಜಾರಿಗೆ ಬರಲಿದ್ದು, ಅಮೆರಿಕದ ಪ್ರಮುಖ ಕಂಪನಿಗಳಿಂದ ಈ ಅನಿಲವನ್ನ ಖರೀದಿ ಮಾಡಲಾಗ್ತಾ ಇದೆ. ಇದುವರೆಗೆ ಮಧ್ಯಪ್ರಾಚ್ಯದ ದೇಶಗಳ ಮೇಲೆ ಅವಲಂಬಿತವಾಗಿದ್ದ ಭಾರತ ಇದೀಗ ಇಂಧನ ಮೂಲಗಳನ್ನು ವೈವಿಧ್ಯಗೊಳಿಸಲು ಹೊರಟಿದೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ LPG ಬಳಕೆದಾರರ ಸಂಖ್ಯೆ 33 ಕೋಟಿಗೆ ತಲುಪಿದ್ದು, ಈ ಯೋಜನೆಗೆ 10 ಕೋಟಿಗೂ ಹೆಚ್ಚು ಫಲಾನುಭವಿಗಳು ಸೇರ್ಪಡೆಯಾಗಿದ್ದಾರೆ. ಇದರಿಂದಾಗಿ ದೇಶೀಯ ಬೇಡಿಕೆ ತೀವ್ರವಾಗಿ ಹೆಚ್ಚಿದೆ. ಈ ಬೇಡಿಕೆ ಪೂರೈಸಲು ಮತ್ತು ಅಮೆರಿಕದ ಜೊತೆ ಸಂಬಂಧ ಗಟ್ಟಿಗೊಳಿಸಲು ಈ ಕ್ರಮ ತೆಗೆದುಕೊಳ್ಳಲಾಗಿದೆ. ಶೀಘ್ರದಲ್ಲೇ ಶುಭ ಸುದ್ದಿ, ನ್ಯಾಯಯುತ ಒಪ್ಪಂದದ ನಿರೀಕ್ಷೆಯಲ್ಲಿ ಭಾರತ. ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಅವರು ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದ ಶೀಘ್ರದಲ್ಲೇ ಅಂತಿಮ ಹಂತ ತಲುಪಲಿದೆ ಅಂತ ಸುಳಿವು ನೀಡಿದ್ದಾರೆ. ಒಪ್ಪಂದ ನ್ಯಾಯಯುತ, ಸಮಾನ ಮತ್ತು ಸಮತೋಲಿತ ಆದಲ್ಲಿ ನಿಮಗೆ ಶುಭ ಸುದ್ದಿ ಸಿಗಲಿದೆ ಅಂತ ಸಚಿವರು ಹೇಳಿದ್ದಾರೆ. ಮಾತುಕತೆಗಳ ಕೇಂದ್ರ ಬಿಂದು ನಮ್ಮ ದೇಶದ ರೈತರು, ಮೀನುಗಾರರು ಮತ್ತು ಸಣ್ಣ ಕೈಗಾರಿಕೆಗಳ ಹಿತಾಸಕ್ತಿ ರಕ್ಷಿಸೋದಾಗಿದೆ ಅಂತ ಸಚಿವರು ಸ್ಪಷ್ಟಪಡಿಸಿದ್ದಾರೆ. ಎರಡೂ ದೇಶಗಳ ಉನ್ನತ ನಾಯಕರ ನಿರ್ದೇಶನದಂತೆ ಈ ಒಪ್ಪಂದ ನಡೀತಾ ಇದೆ. ಇದರ ಅಡಿಯಲ್ಲಿ ದ್ವಿಪಕ್ಷೀಯ ವ್ಯಾಪಾರವನ್ನ ಈಗಿರುವ 191 ಬಿಲಿಯನ್ ಡಾಲರ್ನಿಂದ 2030ರ ವೇಳೆಗೆ 500 ಬಿಲಿಯನ್ ಡಾಲರ್ಗೆ ಏರಿಕೆ ಮಾಡುವ ಗುರಿ ಇದೆ. ಭಾರತ ಮತ್ತು ಅಮೆರಿಕ ಎರಡೂ ದೇಶಗಳು ತಮ್ಮ ತಮ್ಮ ನಿಲುವುಗಳನ್ನು ಸಡಿಲಿಸಿರೋದ್ರಿಂದ ಇಡೀ ವಿಶ್ವದ ಗಮನ ಸೆಳೆದಿದ್ದ ಈ ವ್ಯಾಪಾರ ಬಿಕ್ಕಟ್ಟು ಶೀಘ್ರದಲ್ಲೇ ಮುಕ್ತಾಯ ಆಗುವ ವಿಶ್ವಾಸ ಮೂಡಿದೆ. ಒಟ್ಟಿನಲ್ಲಿ ಸುಂಕದ ಯುದ್ಧ ಕೊನೆಯಾಗುವ ಹಾದಿ ಕಂಡಿದೆ. ಭಾರತ ಮತ್ತು ಅಮೆರಿಕಾದಂಥ ಎರಡು ಬೃಹತ್ ಪ್ರಜಾಪ್ರಭುತ್ವಗಳ ಈ ಮೆದುವಾದ ನಡೆಯಿಂದ 180 ಕೋಟಿ ಜನರ ಆರ್ಥಿಕ ಭವಿಷ್ಯದಲ್ಲಿ ಹೊಸ ಭರವಸೆ ಮೂಡಿದೆ. ಈ ಕುರಿತು ನಿಮ್ಮ ಅನಿಸಿಕೆ ಏನು? ಕಾಮೆಂಟ್ ವಿಭಾಗದಲ್ಲಿ ನಮಗೆ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.